45 days ಏನಿದು 45 ಡೇಸ್ ಅಂತಂದರೆ? SSLC ಮುಗಿತಾ ಬಂತು. 10 ತಿಂಗಳಾಯ್ತು ನೀವು SSLC ಒಳಗಿದ್ದು. ಏನು ಮಾಡಿದ್ರಿ? 10 ತಿಂಗಳು ಏನು ಮಾಡಿದ್ರಿ ನೀವು? ಪಾಠಗಳನ್ನು ನೋಡಿದ್ರಾ? ಅದನ್ನೂ ಕರೆಕ್ಟಾಗಿ ನೋಡಲಿಲ್ಲ. ಗಣಿತ, ವಿಜ್ಞಾನ, ಬೇರೆ ಬೇರೆ ಅಭ್ಯಾಸಗಳನ್ನು ಮಾಡಿದ್ರಾ? ಮಾಡಲಿಲ್ಲ. 1500ಕ್ಕಿಂತ ಹೆಚ್ಚು ವಿಡಿಯೋಗಳು ನಿಮಗಾಗಿ ನಾನು ಮಾಡಿದ್ದೀನಿ. ನೋಡಿದ್ರಾ? ಸಂಪೂರ್ಣವಾಗಿ ತಿಳ್ಕೊಂಡ್ರಾ? ತಿಳ್ಕೊಳ್ಳೇ ಇಲ್ಲ. ಅದಾದ ನಂತರ LBA question ಸರಣಿ ಬಂತು, ಅದನ್ನಾದರೂ ಕರೆಕ್ಟಾಗಿ ಮಾಡಿದ್ರಾ? ಅದನ್ನೂ ಮಾಡಲಿಲ್ಲ. ಮತ್ತೇನು ಮಾಡಬೇಕು? ಏನು ಮಾಡಿದ್ರಿ? ಎಲ್ಲಿ ಹೋಯ್ತು ನಿಮ್ಮ ಬದುಕು? ಎಲ್ಲಿ ಸಾಗ್ತಾ ಇದೆ ನಿಮ್ಮ ಜೀವನ? ಏನು ಮಾಡ್ಬೇಕಂತ ಮಾಡಿದ್ದೀರಾ ನೀವು? ಮಾಡಲ್ ಕ್ವಶನ್ ಪೇಪರ್ಸ್ ಬಂದು ಅದನ್ನಾದ್ರೂ ನೋಡಿದ್ರಾ? ಸಾಲ್ವ್ ಮಾಡಿದ್ರಾ? ಅದನ್ನೂ ಸಾಲ್ವ್ ಮಾಡಿಲ್ಲ. ಬ್ಲೂ ಪ್ರಿಂಟನ್ನು ಕೊಟ್ಟಿದ್ರು, ಬ್ಲೂ ಪ್ರಿಂಟ್ ನೋಡಿದ್ರಾ? ಅದ್ರ ಪ್ರಕಾರ ನೀವು ಅಭ್ಯಾಸ ಮಾಡಿದ್ರಾ? ಅದನ್ನೂ ಮಾಡಲಿಲ್ಲ. ಪ್ರಿಪ್ರೇಟರಿ ಒಂದು ಹೋಗ್ಬಿಡ್ತು, ಅದನ್ನಾದ್ರೂ ನೀಟಾಗಿ ನೋಡಿದ್ರಾ? ಅಲ್ಲೂ ಇಲ್ಲ. ಇನ್ನೂ ಕೂಡ ಅರ್ಧಂಬರ್ಧ ಅರ್ಧಂಬರ್ಧ ಜೀವನನೇ ಅರ್ಧಂಬರ್ಧ ಆಗ್ಬಿಡ್ತು ನಿಮ್ಗೆ. ಸಂಪೂರ್ಣ ಕಲಿಕೆ ಯಾವಾಗ? ಇನ್ನೇನು 45 ದಿನ ಮಾತ್ರ ಉಳಿದೈತೆ. ಏನು ಮಾಡ್ಬೇಕಂತ ಮಾಡಿದ್ರೆ ನೀವು? ತಿಳ್ಕೊಳ್ಳಿ, ಬದುಕು ನಿಮ್ದಿದೆ, ನಿಮ್ಮ ಬದುಕು ನಿಮ್ಮ ಕೈಯೊಳಗಿದೆ, ಸರಿನಾ? ಈ ಥರ ಮಾಡಿದ್ರೆ ಈ ಬದುಕಿಗೆ ಅರ್ಥ ಇರೋದಿಲ್ಲ. ಒಂದು ಅರ್ಥ ಮೂಡಬೇಕು ಅಂತಂದರೆ ನಾವೇನು ಮಾಡಬೇಕಾಗ್ತದೆ? ಒಂದು ಪಥ ಬೇಕಾಗ್ತದೆ, ಆ ಒಂದು ಹಾದಿ ನಮಗೂ ಬೇಕಾಗ್ತದೆ. ಆ ಪಥವನ್ನು ನಾವು ಪಡ್ಕೊಳ್ಬೇಕು ಅಂತಂದರೆ ಮೊದಲು ಏನು ಮಾಡಬೇಕು? ಈ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಂಗೆ ನೋಡ್ಕೊತಾ ಹೋಗಬೇಕು. ನಮಸ್ಕಾರ ಸ್ನೇಹಿತರೆ, DHWANI LOKAಕ್ಕೆ ನಿಮಗೆಲ್ಲ ಸ್ವಾಗತ. ಬನ್ನಿ, ಯಾವ ಥರ ಅಭ್ಯಾಸ ಮಾಡಬೇಕು ಅಂತ ನೋಡ್ಕೊತಾ ಹೋಗೋಣಂತೆ. ಮೊದಲನೇದಾಗಿ ಸ್ಟಾರ್ಟ್ ರೀಡಿಂಗ್ ನಾವು. ಇಲ್ಲಿ ತನಕ ಓದಿಲ್ವಾ? ಟೆನ್ಷನ್ ತಗೊಳ್ಬೇಡಿ. ಇನ್ಮೇಲಿಂದ ಓದೋಕ್ಕೆ ಸ್ಟಾರ್ಟ್ ಮಾಡೋಣಂತೆ. ಇನ್ಮೇಲಿಂದ ನಮ್ಮ ಆಟವನ್ನು ಆಡೋಣಂತೆ. ಇನ್ಮೇಲಿಂದ ನಮ್ಮ ಒಂದು ಗುರಿಯನ್ನು ತಲುಪಲು ನಾವು ಪ್ರಯತ್ನ ಮಾಡೋಣಂತೆ. ಅದಕ್ಕಾಗಿ ಮೊದಲೇನು ಮಾಡಬೇಕು? ಸ್ಟಾರ್ಟ್ ರೀಡಿಂಗ್ ನಾವು. ಈಗ ಓದೋದಕ್ಕೆ ಆರಂಭ ಮಾಡಬೇಕು. ಅದಕ್ಕೆ ಮೊದಲೇನು ಮಾಡಬೇಕು? ಈಟ್ that frog. ಈ ಕಪ್ಪೆಯನ್ನು ತಿನ್ಬೇಕಂತೆ, ಕಪ್ಪೆ ತಿನ್ಬೇಕಂತೆ. ಕಪ್ಪೆ ತಿನ್ನುವುದೊಂದು ಅರ್ಥ ಏನು? ಕಹಿಯನ್ನು ತಿನ್ನಬೇಕು. ಕಹಿಯನ್ನು ತಿಂದ ನಂತರ ಸಿಹಿಗೆ ಬೆಲೆ ಬರ್ತದಂತೆ. ಅರ್ಥ ಏನು ಸರ್? ಕಹಿ ಅಂತಂದ್ರೆ ಕಠಿಣವಾದಂತಹ ಪಾಠಗಳು, ಸಿಹಿ ಅಂತಂದ್ರೆ ಈಸಿ ಮೀಡಿಯಂ ಪಾಠಗಳಿರ್ತಲ್ಲ, ಅವುಗಳನ್ನು ನಾವು ನೋಡ್ಕೊತ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಏನು ಮಾಡಬೇಕು? ನಾವು ಕಾಲಮ್ಗಳನ್ನು ಮಾಡ್ಕೊತ ಹೋಗ್ಬೇಕಾಗ್ತದೆ. ಪ್ರಯಾರಿಟಿ ಬೇಸ್ಡ್ ಸ್ಟಡಿ ಅಂತ ನಾವು ಹೇಳ್ತೀವಿ. Priority based study. Priority ಅಂತಂದರೆ ಕಠಿಣ, ಮಧ್ಯಮ ಮತ್ತು ಸರಳ ಪಾಠಗಳನ್ನು ನಾವು 3 ಕಾಲಮ್ಗಳಾಗಿ ರೆಡಿ ಮಾಡಬೇಕಾ. ಮೊದಲನೇ ಕಾಲಮಲ್ಲಿ ಡಿಫಿಕಲ್ಟ್ ಆ್ಯಂಡ್ ಅನ್ರೀಡ್ ಚಾಪ್ಟರ್ಸ್.
Read but need to be memorised ಅಂತ. ಓದಿದ್ದೀವಿ, ಆದರೆ ಮೆಮೊರಿಯೊಳಗೆ ಇಟ್ಕೊಳ್ಬೇಕು ಅಂತಹ ಕೆಲವೊಂದಿಷ್ಟು ಪಾಠಗಳು. ಓದೇ ಇಲ್ಲ, ಭಾಳ ಡಿಫಿಕಲ್ಟ್ ಅದಾವ, ಆ ಪಾಠಗಳನ್ನು ನೀವು ಕಾಲಮಲ್ಲಿ ಇಟ್ಕೊಳ್ಳಿ. ಸೆಕೆಂಡ್, ಥರ್ಡ್ ಒನ್, ಓದಿದ್ದೀನಿ, ಅರ್ಥ ಆಗಿದೆ, ತಿಳ್ಕೊಂಡಿದ್ದೀನಿ, ಕೇವಲ ರಿವಿಷನ್ ಮಾಡಿದ್ರೆ ಸಾಕು ಅಂತಹ ಪಾಠಗಳ ಲಿಸ್ಟ್ ಮಾಡ್ಕೊಂತವಣ. 6 ಸಬ್ಜೆಕ್ಟ್ ಇದಾವೆ, 6 ಸಬ್ಜೆಕ್ಟ್ಗೂ ನೀವು ಇದೇ ಕೆಲಸ ಮಾಡಬೇಕು. ಉದಾಹರಣೆಗೆ ಯಾವುದೋ ಒಬ್ಬ ವಿದ್ಯಾರ್ಥಿ, ಅವನಿಗೆ ವಿಜ್ಞಾನದಲ್ಲಿ ಕೆಲವೊಂದಿಷ್ಟು ಕಠಿಣ ಪಾಠಗಳಿದಾವೆ. ಉದಾಹರಣೆಗೆ ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಅದಾದ ನಂತರ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು, ಅದಾದ ನಂತರ ಹೆರಿಡಿಟಿ ಅಂಡ್ ಎವಲ್ಯೂಷನ್ ಅಂತ ಬರ್ತದೆ, ಜೀವ ವಿಕಾಸ ಅಂತೇಳಿ. ಈ ಕೆಲವೊಂದಿಷ್ಟು ಪಾಠಗಳು ಇಲ್ಲಿ ಹಾಕ್ತಾನೆ ಅವನು. ಅವನಿಗೆ ಕೆಲವೊಂದಿಷ್ಟು ಮಧ್ಯಮ ಓದಿದ್ದೀನಿ, ಸ್ವಲ್ಪ ಮೆಮೊರಿ ಒಳಗೆ ಇಟ್ಕೊಳ್ಬೇಕು ಅಂತಂದಾಗ ಕಾರ್ಬನ್ ಮತ್ತು ಯಾವುದದು ಕೆಮಿಕಲ್ ರಿಯಾಕ್ಷನ್ಸ್, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು ಪ್ರತ್ಯಾಮ್ಲಗಳು, ಅದಾದ ನಂತರ ಲೋಹಗಳು ಅಲೋಹಗಳು, ಕೆಲವೊಂದಿಷ್ಟು ಪಾಠಗಳು ಅವುಗಳನ್ನು ಇಲ್ಲಿ ಹಾಕ್ತಾನೆ. ಈಸಿ ಪಾಠಗಳು ಅವನಿಗೆ ಆಲ್ರೆಡಿ ಗೊತ್ತಿದೆ, ತಿಳಿದಿದೆ, ಕೇವಲ ಸ್ವಲ್ಪ ಮೆಮೊರೈಸ್ ಮಾಡಿಬಿಟ್ರೆ ಸಾಕು ಅಥವಾ ಅನಲೈಸ್ ಮಾಡಿಬಿಟ್ರೆ ಸಾಕು ಅಂತಹ ಪಾಠಗಳನ್ನ ಇಲ್ಲಿ ಹಾಕ್ಕೊಂತ ಹೋಗ್ತಾನೆ. ಅದನ್ನು ನೀವು ಮಾಡಬೇಕು. ನಾನು ವಿಜ್ಞಾನದೊಂದೇ ಉದಾಹರಣೆ ಕೊಟ್ಟೆ. ನೀವೇನು ಮಾಡಬೇಕು? ಸಂಪೂರ್ಣವಾಗಿ 6 ಸಬ್ಜೆಕ್ಟ್ದು ಚಾಪ್ಟರ್ಗಳನ್ನು ಡಿವೈಡ್ ಮಾಡ್ಕೊತ ಹೋಗಬೇಕು. ಡಿಫಿಕಲ್ಟ್, ಈಟ್ that frog ಅಂದರೆ ಕಠಿಣವಾದಂತಹ ಪಾಠಗಳನ್ನ ತಿನ್ಬೇಕು ಮೊದಲು, ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಕಂಪ್ಲೀಟಾಗಿ ನೋಡ್ಕೊಂಡ ನಂತರ ಈ ಒಂದು ಮೀಡಿಯಂ ಈಸಿ ಪಾಠಗಳನ್ನು ಆಮೇಲೆ ನೋಡ್ಕೊತ ಹೋಗಬೇಕು. ಈ ಕಠಿಣ ಪಾಠಗಳನ್ನು ಮಾಡ್ತಾ ಇರುವಾಗ LBA ಸರಣಿಯನ್ನು ಮಾಡಬೇಕು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಬೇಕು, ಆ ಪಾಠದ ಮೇಲಿನ ಪ್ರಶ್ನೆಗಳು, ಅದಾದ ನಂತರ ಪ್ರಿಪರೇಟರಿ ಇರ್ತಕ್ಕಂಥ ಆ ಪಾಠದ ಮೇಲಿನ ಪ್ರಶ್ನೆಗಳನ್ನ ಮಾಡ್ಕೊತ ಹೋಗಬೇಕು. ನಂತರದಲ್ಲಿ ಹಳೆಯ ಕ್ವಶನ್ ಪೇಪರ್ಗಳು ತೆಗೆದುಕೊಂಡು ಈ ಡಿಫಿಕಲ್ಟ್ ಚಾಪ್ಟರ್ ಒಳಗಡೆ ಇರ್ತಕ್ಕಂಥ ಕ್ವಶನ್ಸ್ಗಳನ್ನ ಅಷ್ಟೇ ತಗೊಂಡು ಸಾಲ್ವ್ ಮಾಡಬೇಕು. ಅದಾದ ಮೇಲೆ ಈ ಪಾಠ ಸಂಪೂರ್ಣವಾಗಿ ತಿಳಿದು ಬಿಡ್ತದೆ. ಆವಾಗ ಇದು ಕಠಿಣ ಭಾಗ ಹೋಯಿತು, ಕಷ್ಟಕರವಾದಂತಹ ಭಾಗ ಹೋಯಿತು. ನಂತರ ನಾವು ಮಧ್ಯಮ, ಮೀಡಿಯಂ, ಸ್ವೀಟ್, ಇನ್ನೂ ಜಾಸ್ತಿ ಸ್ವೀಟ್ ಇದ್ದಿದ್ದು ಪಾಠಗಳು. ಈ ಥರ ಮಾಡಿದ್ವಿ ಅಂತಂದರೆ ಸಂಪೂರ್ಣವಾಗಿ ನಾವು 100ಕ್ಕೆ 90ರ ಮೇಲೆ ಅಂಕಗಳನ್ನು ಪಡ್ಕೊಳ್ಬೋದು. 100ಕ್ಕೆ 90ರ ಮೇಲೆ ಅಂಕಗಳು ಕಟ್ಟಿಟ್ಟ ಬುತ್ತಿ. ಹಾಗಿದ್ರೆ ಅವ್ರೇನು ಮಾಡಬೇಕು ಸರ್? 100ಕ್ಕೆ 90 ಮೇಲೆ ಬರ್ತಾವೆ ಸರ್, ನಾನು 100ಕ್ಕೆ 100 ಬೇಕು ಅಂತ ವಿದ್ಯಾರ್ಥಿಗಳು ಇದ್ದರೆ ಅವ್ರೇನು ಮಾಡಬೇಕಾಗ್ತದೆ? 8 hours sleep, 8 hours daily activities, 8 hours study. 8 ಗಂಟೆ ಅಭ್ಯಾಸ ಮಾಡಬೇಕು, 8 ಗಂಟೆ ನಿದ್ರೆ ಮಾಡಬೇಕು, 8 ಗಂಟೆ ಡೈಲಿ ಆಕ್ಟಿವಿಟೀಸ್ ಮಾಡಬೇಕು. ನಾರ್ಮಲಾಗಿ ಎಕ್ಸಾಮ್ ಇದೆ ಅಂತೇಳಿ ಭಾಳ ಟೆನ್ಷನ್ ತಗೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಆಲ್ರೆಡಿ ನೀವು 90 ಅಬೋವ್ ಇದ್ದೀರಾ. 90 ಅಬೋವ್ ಇದ್ದಾಗ 8 ಗಂಟೆ ಅಭ್ಯಾಸ ಸಾಕು. ಉಳಿದೆಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊತ ಇರ್ಬೇಕು.
ಸರಿನಾ? ಇಲ್ಲ ಸರ್, ನಾನು 70 ಬಿಲೋ ಇದ್ದೀನಿ ಸರ್, 70+ ಇದ್ದೀನಿ, ಅವಾಗ ಏನು ಮಾಡಬೇಕು? ಅವಾಗ ನಿಧಾನಕ್ಕೆ ಸ್ಲೀಪ್ ಅವರ್ಸ್ನ ಕೆಲವೊಂದಿಷ್ಟು ಗಂಟೆಗಳು ಕಡಿಮೆ ಮಾಡಬೇಕು. 8 ಅವರ್ಸ್ ಇದೆಯಾ, 6 ಅವರ್ಸ್ಗೆ ತೊಗೊಂಡು ಬನ್ನಿ. ಇಲ್ಲಿ 2 ಅವರ್ಸ್ ಪ್ಲಸ್ ಮಾಡಿ, 10 ಅವರ್ಸ್ ಸ್ಟಡಿ ಆಯ್ತು. ಡೈಲಿ ಆಕ್ಟಿವಿಟೀಸ್ ಇದಾವ, 8 ಅವರ್ಸಾ? ಆಟ ಇದೆ, ಊಟ ಇದೆ, ಪಾಠ ಇದೆ, ಸ್ಕೂಲ್ ಇದೆ. ಸ್ಕೂಲ್ ಇಲ್ಲ ಅಂತಂದರೆ ಅವಾಗ ಏನು ಮಾಡಬೇಕು? ಅವಾಗ ಇಲ್ಲಿರ್ತಕ್ಕಂತಹ ಸ್ಟಡಿ ಅವರ್ಸ್ಗಳನ್ನ 2-4 ಗಂಟೆ ಎಕ್ಸ್ಟ್ರಾ ತೊಗೊಂಡು ಬಂದು ಇಲ್ಲಿ ಹಾಕಬೇಕು. ಮಿನಿಮಮ್ 10 to 12 hours, 10ರಿಂದ 12 ಗಂಟೆಗಳ ಕಾಲ ನಾವು ಸತತವಾಗಿ ಅಭ್ಯಾಸ ಮಾಡ್ಕೊತ ಹೋಗಬೇಕು. ಆವಾಗ ಮಾತ್ರ ನಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯ ಆಗ್ತದ. ಸರ್, ನನಗೆ ಪುಸ್ತಕನೇ ತೆಗೆಯೋದಕ್ಕೆ ಮನಸ್ಸು ಬರ್ತಾ ಇಲ್ಲ, ಪುಸ್ತಕ ತೆಗೆದ್ರೆ ನನಗೆ ನಿದ್ರೆ ಬರ್ತದೆ, ಪುಸ್ತಕ ತೆಗೆದ್ರೆ ತಲೆನೋವು ಆಗ್ತದೆ, ಫೋಕಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಪುಸ್ತಕ ನೋಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ನನಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ ಜೀವನದ ಮೇಲೆ. ಅಂಥವ್ರು ಏನು ಮಾಡಬೇಕು? ಅಂಥವರಿಗೆ ಟಿಪ್ಸ್ಗಳಿದ್ದಾವೆ. ಏನಂತಿ? If you can't focus, start with 5 minutes. ಕೇವಲ 5 ನಿಮಿಷ ಏನು ಮಾಡ್ರಿ, ಪುಸ್ತಕದಲ್ಲಿರ್ತಕ್ಕಂಥ ಒಂದು ಸಣ್ಣ ಭಾಗ, ಉದಾಹರಣೆಗೆ ಬ್ರೇನ್ ಇದೆ, ಆ ಬ್ರೈನ್ದು ಚಿತ್ರ ತೆಗೆಯೋದು, ಹಾರ್ಟ್ ಇದೆ, ಹಾರ್ಟ್ ಚಿತ್ರ ತೆಗೆಯೋದು, ಈ ಥರ ಫೋಕಸ್ ಮಾಡ್ಕೊಂತ ಇರೋದು. ಆಮೇಲೆ ಪುಸ್ತಕಕ್ಕೆ ಕನೆಕ್ಟೆಡ್ ಇರೋದು. 5 ನಿಮಿಷ ಸಾಕು. 5 ನಿಮಿಷ ಆಯ್ತಾ? ವಿಜ್ಞಾನ 5 ನಿಮಿಷ ಒಂದು ಚಿತ್ರ ತೆಗೆದ್ವಿ, ಮುಗಿದೋಯ್ತು. ಗಣಿತದ ಒಂದು 5 ನಿಮಿಷ, 5 ನಿಮಿಷದಲ್ಲಿ ಕೆಲವೊಂದಿಷ್ಟು ಒಂದು ಪ್ರಮೇಯ ಇರ್ತದೆ, ಪ್ರಮೇಯವನ್ನು ನಾವು ನೋಡ್ಕೊಂಡು ಬಿಡೋದು. 5 ನಿಮಿಷ ಒಂದು ಪ್ರಮೇಯ, ಒಂದು ಥಿಯರಮ್. ಅದಾದ ನಂತರ ಸೋಷಿಯಲ್ ಸೈನ್ಸ್. ಸೋಷಿಯಲ್ ಸೈನ್ಸ್ ಒಳಗಡೆ 5 ನಿಮಿಷದ್ದು ಒಂದು ಅಂಕದ ಒಂದು 5 ಪ್ರಶ್ನೆಗಳನ್ನು ಓದೋದು. ಅದಾದ ನಂತರ ಕನ್ನಡದ ಒಂದು 5 ನಿಮಿಷ ಅಷ್ಟೇ ಓದೋದು, ಕನ್ನಡದ ಒಂದು 5 ಪ್ರಶ್ನೆಗಳನ್ನ ಅಷ್ಟೇ ಓದ್ಕೊಳ್ಳೋದು ಸಾಕು. ನಿಧಾನಕ್ಕೆ ನಾವು ಫೋಕಸ್ಸನ್ನು ವಾಪಸ್ ರೀಗೇನ್ ಮಾಡ್ಕೋಬೇಕು, ರೀಗೇನ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾವೇನು ಮಾಡ್ಬೇಕಾಗ್ತದೆ, ಡಿಸ್ಟ್ರಾಕ್ಷನ್ಸ್ಗಳನ್ನು ದೂರ ಇಡಬೇಕಾಗ್ತದೆ. ಡಿಸ್ಟ್ರಾಕ್ಷನ್ಗಳ ದೂರ ಅಂತಂದರೆ ಮೊಬೈಲ್ ಫೋನನ್ನು ದೂರದಲ್ಲಿ ಇಡಬೇಕಾಗ್ತದೆ. ಸರ್, ಮೊಬೈಲ್ ಫೋನ್ ದೂರ ಇಡಬೇಕಂತಂದರೆ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಉತ್ತರ ಹುಡುಕ್ಬೇಕಂದ್ರೆ ಮೊಬೈಲ್ ಬೇಕಾಗುತ್ತೆ ಸರ್. ಅವಾಗ ಏನು ಮಾಡಬೇಕು? ಆ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಮೊಬೈಲ್ ತಗೊಂಡು ಆ ಪ್ರಶ್ನೆಗೆ ಉತ್ತರ ಹುಡುಕ್ತೀವಿ. ಬಟ್ ಅಷ್ಟೇ ಮಾಡೋದಿಲ್ಲ, ಬೇರೆ ಇನ್ಸ್ಟಾಗ್ರಾಮ್ನೋ ಅಥವಾ ಶಾರ್ಟ್ಸ್ ನೋಡ್ಕೊಂತ ಕೂತ್ಕೊಂತೀವಿ. ಅದಕ್ಕಾಗಿ ಒಂದು ಆ್ಯಪ್ ಇದೆ, ಆ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಉಪಯೋಗ ಮಾಡ್ಕೊತ ಹೋಗಬೇಕು. ಆ ಆ್ಯಪನ್ನು ನಾನು ಡಿಸ್ಕ್ರಿಪ್ಷನ್ ಒಳಗಡೆ ಹಾಕಿರ್ತೀನಿ. ನೀವೇನು ಮಾಡಿ ಅದನ್ನು ನೋಡಿಕೊಂಡು ಅದನ್ನು ಅಪ್ಲೈ ಮಾಡಿದ್ರೆ ಆ ಆ್ಯಪ್ ಏನು ಮಾಡ್ತದೆ, ಯಾವುದೇ ಡಿಸ್ಟ್ರಾಕ್ಷನ್ಗಳನ್ನು ತೆಗೆದುಕೊಂಡು ಬರುವುದಿಲ್ಲ. ಕೇವಲ ಸ್ಟಡಿ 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 ರಿಲೇಟೆಡ್ ವಿಡಿಯೋಗಳು ಮಾತ್ರ ಅದರಲ್ಲಿ ನಿಮಗೆ ಕಂಡು ಬರ್ತದೆ. ಸರಿನಾ? ಮುಂದೇನು ಮಾಡ್ತೀರಾ, 5 ನಿಮಿಷ ಫೋಕಸ್ ಆಯಿತು. ಅದಾದ ನಂತರ ಮತ್ತೇನು ಮಾಡಬೇಕು, ಈ ಮೆಥಡ್ ನಾನು ರಿಪೀಟ್ ಮಾಡ್ಕೊತ ಹೋಗಬೇಕು. ರಿಪೀಟ್ ರಿಪೀಟ್ ರಿಪೀಟ್. 5 ನಿಮಿಷ ನಿಮಗೆ ಫೋಕಸ್ ಸಿಗ್ತಾ ನಂತರ ಏನು ಮಾಡಬೇಕು, ಡಿಸ್ಟ್ರಾಕ್ಷನ್ ಕಳೆದ್ಬಿಟ್ವಾ ನಂತರ ಪೊಮೊಡೋರೋ ಮೆಥಡ್ ಅಂತ ಇದೆ. ಈ ಮೆಥಡಲ್ಲಿ ಏನಿದೆ ಅಂತಂದರೆ, 5 ನಿಮಿಷ ಇದ್ದುದನ್ನು ನಿಧಾನಕ್ಕೆ ಹೆಚ್ಚಿಗೆ ಮಾಡ್ಕೊಂತ ಹೋಗಿ 25 ನಿಮಿಷ ನಾವು ಸ್ಟಡಿ ಮಾಡೋದನ್ನು ಕಲಿಬೇಕು. ಈಗ ಮಧ್ಯಮ ವಿದ್ಯಾರ್ಥಿಗಳು ಅಂತ ನಾವು ಹೇಳ್ತೀವಿ, ಮೀಡಿಯಂ ಸ್ಟೂಡೆಂಟ್ಸ್, 60-70% ಇರ್ತಾರಲ್ಲ ಅಂಥ ಸ್ಟೂಡೆಂಟ್ಸ್ಗಳು. 25 ನಿಮಿಷ ಸ್ಟಡಿ ಮಾಡೋದು, ಅದಾದ ನಂತರ 5 ನಿಮಿಷದ ಬ್ರೇಕ್. ಬ್ರೇಕ್ ಅಂದರೆ ನೀವು ಟೀ ಕುಡಿಬೋದು, ಅಡ್ಡಾಡ್ಬೋದು, ದೂರ ಹೋಗೋದಿಲ್ಲ, ಪುಸ್ತಕ ಎಲ್ಲಿರ್ತದೋ ಅದೇ ರೂಮ್ ಒಳಗೆ ಅಡ್ಡಾಡೋದು, ಮೊಬೈಲ್ ಮಾತ್ರ ಮುಟ್ಟೋದಿಲ್ಲ. ಆ 5 ನಿಮಿಷ ಬ್ರೇಕ್ ಆದ ನಂತರ ಮತ್ತೆ 25 ನಿಮಿಷ ಸ್ಟಡಿ ಮಾಡೋದು, ಮತ್ತೆ 25 ನಿಮಿಷ ಸ್ಟಡಿ ಮಾಡೋದು, 25 ನಿಮಿಷ. ಈ ಥರ 4 ಬಾರಿ ನೀವು ರಿಪೀಟ್ ಮಾಡ್ಕೊತ ಹೋಗಿ. ಅಂದರೆ 25 + 5 30 ನಿಮಿಷ. ಇಂಥದ್ದು 4 ಬಾರಿ ನೀವು ರಿಪೀಟ್ ಮಾಡಿದ್ರೆ 2 ಗಂಟೆ ಸಮಯ ಆಯಿತು. 2 ಗಂಟೆ ಸಮಯದಲ್ಲಿ 5 5 5 5 20 ನಿಮಿಷ ಬ್ರೇಕ್ ಸಿಗ್ತದೆ. ಅದಾದ ನಂತರ 100 ನಿಮಿಷ ನಿಮಗೆ ಪರ್ಫೆಕ್ಟ್ ಸ್ಟಡಿ ಟೈಮ್ ಸಿಗ್ತದೆ. ಇದು ಒಮ್ಮಿಂದೊಮ್ಮೆಲೆ ಆಗುವಂಥ ಕೆಲಸ ಅಲ್ಲ. ಇದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು. ನಾವು ಪ್ರಾಕ್ಟೀಸ್ ಮಾಡ್ಕೊತ ಹೋದ್ವಿ ಅಂತಂದರೆ 100% ಸಕ್ಸಸ್ ಆಗ್ತೀರಾ, 100% ಸಕ್ಸಸ್ ಆಗ್ತೀರಾ. ಅದಾದ ನಂತರ 2 ಅವರ್ಸ್ ಆಯಿತು, 2 ಗಂಟೆ ಆಯ್ತು ಅಂತ ತಿಳ್ಕೊಳ್ಳಿ. ಮತ್ತೆ ಇದನ್ನ ರಿಪೀಟ್ ಮಾಡಬೇಕು. ಅದಕ್ಕಿಂತ ಮುಂಚೆ 15 ನಿಮಿಷ ನಾವೇನು ಮಾಡಬೇಕಾಗ್ತದೆ, ಲಾಂಗ್ ಬ್ರೇಕನ್ನು ತಗೋಬೇಕಾಗ್ತದೆ. 15 ನಿಮಿಷ. 15 ನಿಮಿಷ ಏನು ಮಾಡಬೇಕು? ಅಡ್ಡಾಡಬೇಕು. ಅಕ್ಕ ತಂಗಿ ಅಪ್ಪ ಅಮ್ಮ ಫ್ರೆಂಡ್ಸ್ ಇರ್ತಾರೆ, ಸುಮ್ಮನೆ ಒಂದು 5-10 ನಿಮಿಷ ಮಾತಾಡ್ಕೊಂತ ಖುಷಿಯಾಗಿ ಒಂದು 15 ನಿಮಿಷ ಕಳೆದ್ವಿ ಅಂತಂದರೆ ಮತ್ತೆ ಬಂದು ಪುಸ್ತಕದ ಮೇಲೆ ಕೂತ್ಕೊಂಡು ಬಿಡಬೇಕಾಗ್ತದೆ. ಪುಸ್ತಕದ ಮೇಲಲ್ಲ, ಪುಸ್ತಕದ ಒಳಗೆ. ಅರ್ಥ ಆಯ್ತಾ? ಮೇಲೆ ಕೂತ್ಕೊಂಡಂಗಿರಮ್ಮ. ಇಷ್ಟು ಮಾಡಿದ್ದೇ ಆದಲ್ಲಿ 100% ಸಕ್ಸಸ್ ರೇಟ್ ಇದೆ. ಈಗ ನನ್ನ ಕೆಲಸ ಏನು? ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಪಾಠದ ಮೇಲೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮತ್ತು ರಿಪೀಟೆಡ್ ಕ್ವಶನ್ಸ್ಗಳು, ಎಕ್ಸಾಮ್ಗೆ ಬರುವಂತಹ ಪ್ರಶ್ನೆಗಳು ಇರ್ತಕ್ಕಂಥ ಒಂದು ಸಂಪೂರ್ಣವಾದಂತಹ 3 ಗಂಟೆಯ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ನೀವು ನೋಡ್ತೀರಾ. ಅದು ನೋಡಬೇಕು ಅಂತಂದರೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ವೇಸ್ ಆನ್ ಅಂತ ಇಡಬೇಕು. ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಕಂಡುಬಿಡ್ತದೆ. ಸರಿನಾ? ಇದೇ ರೀತಿಯಾಗಿ ನೀವು ಬೇರೆ ಬೇರೆ ವಿಷಯಗಳನ್ನು ಮಾಡ್ಕೊತ ಹೋಗ್ಬೇಕಾಗ್ತದೆ. ಗಣಿತ ಮತ್ತು ವಿಜ್ಞಾನ ಅದು ನನ್ನ ಕೆಲಸ. ಇನ್ನೊಂದು ಮಾತು, ಇದು ಕೇವಲ SSLC exam ಮಾತ್ರ. ಇದಕ್ಕೆ ನೀವು ಬಹಳಷ್ಟು ಟೆನ್ಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಖುಷಿ ಖುಷಿಯಾಗಿ ನಿಧಾನಕ್ಕೆ ಪಾಠ ತಿಳ್ಕೊಂತ ನಾವು ವರ್ಕ್ ಮಾಡ್ಕೊತ ಹೋಗ್ಬಿಟ್ರೆ ಆರಾಮಾಗಿ ಮುಗಿದ್ಬಿಡ್ತದೆ. ಸರಿನಾ? ನಾವು 90% ಅಂತ ತಲೆಯಲ್ಲಿ ಇಟ್ಕೊಂಡು 80% ಬಂದರೂ ಏನು ಟೆನ್ಷನ್ ಇಲ್ಲ, 70 ಬಂದರೂ ಏನು ಟೆನ್ಷನ್ ಇಲ್ಲ. ಯಾಕಂತಂದರೆ ಇದು ಕೇವಲ ಒಂದು ಎಕ್ಸಾಮ್ ಅಷ್ಟೇನೆ. ಬದುಕಿನಲ್ಲಿ ಇಂತಹ ಎಕ್ಸಾಮ್ಗಳು ಬಹಳಷ್ಟು ಬರ್ತವೆ, ಕ್ಷಣ ಕ್ಷಣಕ್ಕೂ ಎಕ್ಸಾಮ್ಗಳು ಇರ್ತವೆ. ಎಲ್ಲ ಎಕ್ಸಾಮ್ಗಳಿಗೂ ಎಷ್ಟು ಟೆನ್ಷನ್ ತೆಗೆದುಕೊಂಡು ಕೂತ್ವಿ ಅಂತಂದರೆ ನಮ್ಮ ಆರೋಗ್ಯ ಹಾಳಾಗಿ ಹೋಗ್ಬಿಡ್ತದೆ. ಹಾಗಾಗಿ ಎಕ್ಸಾಮ್ ಇದೆ, ಖುಷಿಯಾಗಿ ಇದೊಂದು ಫೆಸ್ಟಿವಲ್, ಹಬ್ಬ ಯಾವ ಥರ ನಾವು ಆಚರಣೆ ಮಾಡ್ತೀವಲ್ಲ, ಹಬ್ಬಗಳ ಆಚರಣೆ ಯಾವ ಥರ ಮಾಡ್ತೀವಿ ಅದೇ ರೀತಿಯಾಗಿ ಈ ಒಂದು ಎಕ್ಸಾಮ್ನ ನಾವು ಫೇಸ್ ಮಾಡೋಣಂತೆ. ಸರಿನಾ? ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.